ನಮಗೆ ಎರಡ್ ಸಾವಿರದ ಹದಿನೇಳರಲ್ಲೂ ಕೂಡ ಐವತ್ತೈವತ್ತೈದು ಸಾವಿರ ಕೋಟಿ ಬರ್ತಾ ಇತ್ತು. ಇವತ್ತು ಐದು ವರ್ಷ ಆದ್ಮೇಲೂ, ಆರು ವರ್ಷ ಆದ್ಮೇಲೂ ಕೂಡ ಐವತ್ತು ಸಾವಿರ ಕೋಟಿನೇ ಬರೋದು ಅಂತ ಹೇಳಿದ್ರೆ ವರ್ಷಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಬಜೆಟು ಡಬಲ್ ಆಗಿದೆ, ಕರ್ನಾಟಕದ ಬಜೆಟು ಡಬಲ್ ಆಗಿದೆ ಆರು ವರ್ಷದಲ್ಲಿ. ಆದರೆ ಕೇಂದ್ರದ ತೆರಿಗೆಯಲ್ಲಿ ನಮ್ಮ ಪಾಲು ಮಾತ್ರ ಅಷ್ಟೇ ಇದೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ತೆರಿಗೆಯನ್ನ ಕಟ್ತಕ್ಕಂಥ ರಾಜ್ಯ ಕರ್ನಾಟಕ. ಹೊರದೇಶಗಳಿಂದ ಡಾಲರ್ನಲ್ಲಿ ದೇಶಕ್ಕೆ ಆದಾಯ ತಂದ್ಕೊಡೋದ್ರಲ್ಲಿ ನಂಬರ್ ಒಂದು ಕರ್ನಾಟಕ. ಇಷ್ಟೆಲ್ಲ ನಾವು ದೇಶಕ್ಕೆ ಕೊಡುಗೆಯನ್ನ ಕೊಟ್ಟು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅದನ್ನ ಅವ್ರು ಯಾವುದೇ ಅಂಕಿ ಸಂಖ್ಯೆಯಲ್ಲಿ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಅಂಕಿ ಸಂಖ್ಯೆಯನ್ನ ಬೇಕಾದ್ರೆ ಬರ್ಲಿ, ನಾವು ವಿಧಾನಸಭೆ ಅಧಿವೇಶನ ಮುಂದಿನ ವಾರ ಆರಂಭ ಆಗ್ತಾ ಇದೆ, ಯಾರು ಬೇಕಾದ್ರೂ ಚರ್ಚೆ ಮಾಡ್ಲಿ. ನಾವು ಅಂಕಿ ಸಂಖ್ಯೆ ಎಲ್ಲ ಕೊಡ್ತೇವೆ, ವಿಧಾನಸಭೆಯ ಅಧಿವೇಶನದಲ್ಲಿ ಫ್ಲೋರ್ ಆಫ್ the house ಅಲ್ಲಿ ಕೊಡ್ತೇವೆ, ಯಾರು ಬೇಕಾದ್ರೂ ಚರ್ಚೆ ಮಾಡ್ಲಿ. ಸುಮ್ಮನೆ ಯಾವ್ದ್ಯಾವ್ದೋ ಕತೆಗಳನ್ನ ಕಟ್ಟಿ, ಕಟ್ಟು ಕತೆಗಳನ್ನ ಕಟ್ಟಿ ಜನಗಳ ಗಮನವನ್ನ ಬೇರೆಡೆ ಸೆಳೆಯೋದು ಬೇಡ. ಹಾಗಾದ್ರೆ ಕರ್ನಾಟಕದಲ್ಲಿ ನಾವಿದೆಲ್ಲ ಹೇಳ್ತಾ ಇದ್ದೀವಿ ಅಂದ್ರೆ ಕೇರಳದವರು ಯಾಕೆ ಸರ್ವಾನುಮತದಿಂದ ರೆಸೊಲ್ಯೂಷನ್ ಮಾಡಿದ್ದಾರೆ ಅಸೆಂಬ್ಲಿಯಲ್ಲಿ ಅನ್ಯಾಯದ ವಿರುದ್ಧವಾಗಿ? ತಮಿಳ್ನಾಡಿನವರು ಯಾಕೆ ಎಂಟನೇ ತಾರೀಕು ಡೆಲ್ಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ವೆಸ್ಟ್ ಬೆಂಗಾಲ್ನವರು ಯಾಕೆ ಕಲ್ಕತ್ತಾದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಒಟ್ಟಾರೆ ಈ ಒಂದು ದಿನಗಳಲ್ಲಿ ಕೇಂದ್ರ ಸರ್ಕಾರ ರಾಜ್ಯಗಳನ್ನ ವ್ಯವಸ್ಥಿತವಾಗಿ ಶಕ್ತಿ ಕುಂದಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ರಾಜ್ಯಗಳ ಶಕ್ತಿ ಕುಂದಿದರೆ ದೇಶದ ಶಕ್ತಿ ಕುಂದುತ್ತೆ. ದೇಶ ಸುಭದ್ರವಾಗಿರ್ಬೇಕು, ಬಲಿಷ್ಠವಾಗಿರ್ಬೇಕು ಅಂದ್ರೆ ರಾಜ್ಯಗಳು ಬಲಿಷ್ಠವಾಗಿರ್ಬೇಕು. ರಾಜ್ಯಗಳನ್ನ ಶಕ್ತಿಯನ್ನ ಕುಂದಿಸಿ ದೇಶವನ್ನ ನೀವು ಸದೃಢ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ತನ್ನ ಈ ಧೋರಣೆಯನ್ನ ಬಿಟ್ಟು ರಾಜ್ಯಗಳು ಚೆನ್ನಾಗಿದ್ರೆ ದೇಶವೂ ಚೆನ್ನಾಗಿರುತ್ತೆ ಅನ್ನುವಂಥ ದಿಕ್ಕಿನಲ್ಲಿ ನಾವೆಲ್ಲರೂ ಒಂದುಗೂಡಿ ಕೆಲಸ ಮಾಡೋದು ದೇಶದ ಹಿತದ ದೃಷ್ಟಿಯಿಂದ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಧನ್ಯವಾದ.